Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವಾಗ ಶುರು ಮಾಡಿದ್ದು ನಾನು ನಿಮ್ಮ Ganavivijay ಅನ್ನೋ ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ.
ಹಾಯ್.
ಎಲ್ಲಿ ಹೊರಟಿದ್ದೀರಾ? ಖುಷಿಯವ್ರು ಎಲ್ಲಿ ಹೊರಟಿದ್ದಾರೆ ಇವತ್ತು? ಜನಗಳು ನೋಡಿದ್ರೆ ತುಂಬ ಖುಷಿಗೆ <laughs> ಜನಗಳು ನೋಡಿದ್ರೆ ಹೊರ್ಗಡೆ ಜನ ನೋಡಕ್ ಖುಷಿ ಆಗುತ್ತೆ, ಅವ್ರ ಹತ್ರ ಹೋಗಕ್ ಖುಷಿ ಆಗಲ್ಲ ನಮ್ ಖುಷಿಗೆ. ಅಲ್ಲ ಮಮ್ಮಿ, ಯಾರ ಹತ್ರಕ್ಕೆ ಹೋಗ್ಬೇಡ ನೀನು, ಅಪ್ಪ ಅಮ್ಮನ ಹತ್ರ ಬಿಟ್ರೆ.
ಸೊ ಇವಾಗ ಮಧ್ಯಾಹ್ನ ಸಂಜೆ ಆಗಿ ಬಂದಿದ್ದೆ 4 ಗಂಟೆ. ಸೊ ಇವಾಗ ನೆನ್ನೆ ಹೇಳಿದ್ವಲ್ಲ ಚಿಕ್ಕಪೇಟೆಗೆ ಹೋಗ್ತೀವಿ ಅಂತ.
ನಾನು ಎಷ್ಟಂದ್ರೆ 3 ಗಂಟೆಗೆ ರೆಡಿಯಾಗಿ 3 ಗಂಟೆಯಿಂದ ಎಲ್ಲರ ಮನೇಲೂ ಹೆಣ್ಮಕ್ಳಿಗೆ ವೇಟ್ ಮಾಡ್ರೆ, ನಮ್ಮ ಮನೇಲಿ ನಮ್ಮ ಹುಡ್ಗಂಗೋಸ್ಕರ ನಾನು ವೇಟ್ ಮಾಡ್ಬೇಕು.
ಆಯ್ತು ಬಿಡಮ್ಮ. ಏನ್ ಗೊತ್ತಾ ಗಾಯ್ಸ್, 3 ಗಂಟೆಯಲ್ಲಿ ಊಟ ಮಾಡೋದ್ನಾ, ಊಟ ಮಾಡಿದ ತಕ್ಷಣ ನಂಗೆ ಹೊರಗಡೆ ಹೋಗಕ್ಕಾಗಲ್ಲ, ಸುಸ್ತಾಗುತ್ತೆ.
3 ಗಂಟೆಯಿಂದ 4:30 ಗಂಟೆ ನಾನು ಕಾಯ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್.
ಅದಕ್ಕೆ ಇಷ್ಟು ತನಕ ಕಾಯಿಸಿ ನಾನು KCC ಬೇರೆ ಗೊತ್ತಿತ್ತಲ್ಲ.
ಇವಾಗ್ಲೇ ಅಂತ ಅಲ್ಲ ಫ್ರೆಂಡ್ಸ್, ಯಾವಾಗ್ಲೂ ನಾನೇ ಫಸ್ಟ್ ರೆಡಿ ಆಗಿರ್ತೀನಿ, ನಾನೇ ಎಲ್ಲ ಇದಾಗಿರ್ತೀನಿ ಫಸ್ಟು. ಪಾಪನು ರೆಡಿ ಮಾಡ್ಕೊಂಡು ಯಾವಾಗ್ಲೂ ಲೇಟ್ ಮಾಡೋದು ಇವ್ರೇನೆ. ಎಲ್ಲರ ಮನೇಲಿ ಹಿಂಗಿರಲ್ಲ, ಹುಡ್ಗಿರೇ ಲೇಟ್ ಮಾಡೋದು ಎಲ್ಲರ ಮನೇಲೂ.
ಎಸ್ ಅಫ್ಕೋರ್ಸ್ ನಾನೇ ಬಟ್ ನಮ್ಮ ಹುಡುಗಿ ಹಂಗಲ್ಲ, ಫಾಸ್ಟ್ ಪಟ್ ಅಂತ ರೆಡಿ ಆಗ್ಬಿಡ್ತಾಳೆ ಅವಳು. ಅದೇನು ಗೊತ್ತಿಲ್ಲ.
ನಾನೇನು ಅಷ್ಟೊಂದು ಮೇಕಪ್ ಮಾಡ್ಕೊಳ್ಳಲ್ಲ, ಸಿಂಪಲ್ ಆಗಿ ರೆಡಿಯಾಗಿ ಬಂದ್ಬಿಡ್ತೀನಿ.
ಅದಕ್ಕೆ ಸರಿ ಬನ್ನಿ ಹೋಗೋಣ, ಇವಾಗ ಚಿಕ್ಕಪೇಟೆಗೆ ಹೋಗೋಣ, ಏನ್ ಶಾಪಿಂಗ್ ಮಾಡ್ತೀವಿ ಬನ್ನಿ ನೋಡೋಣ. ಸೊ ಮೆಟ್ರೋದಲ್ಲಿ ಹೋಗೋಣ ಅನ್ಕೊಂಡಿದ್ದು ಗೈಸ್,
ನನ್ಗೇನ್ ಅನ್ಸುತ್ತೆ, ನಾನು ಇಷ್ಟು ಬೇಗ ರೆಡಿ ಆದ್ರೂ ನಮ್ಮ ಹುಡುಗ ಇನ್ನೂ ರೆಡಿ ಆಗಿರಲ್ವ ನಮ್ಮ ಅಂತ ಅನ್ಸುತ್ತೆ.
ಮೆಟ್ರೋದಲ್ಲಿ ಹೋಗೋಣ ಅನ್ಕೊಂಡು. ಸೊ ಮೆಟ್ರೋ ಇಲ್ಲಿಂದ ನಮ್ಮ ಮನೆಯಿಂದ 2 ಕಿಲೋಮೀಟರ್ ಅಥವಾ 1.5 ಕಿಲೋಮೀಟರ್ ಇದೆ. ಸೊ ಬಸ್ ಸ್ಟ್ಯಾಂಡ್ ಅರ್ಧ ಕಿಲೋಮೀಟರ್, ಬಸ್ಸಲ್ಲಿ ಹೋಗೋದೇ ಬೆಸ್ಟ್. ಸೊ ಬೈಕಲ್ಲಿ ಹೋಗೋಣ ಅನ್ಕೊಂಡು, ಬೈಕಲ್ಲಿ ಹೋದ್ರೆ ಅಲ್ಲಿ ನಿಲ್ಸಕ್ಕೆ ಜಾಗ ಇರಲ್ಲ, ಇವತ್ತು ಸಂಡೇ ಬೇರೆ ರಶ್ ಇರುತ್ತೆ ಅಂತ. ಸೊ ಅದರಿಂದ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಹುಡುಗಿ ಬಸ್ಸಲ್ಲಿ ಹೋಗೋದು ಇಷ್ಟ ಇಲ್ಲ, ಆದ್ರೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಬಸ್ಸಲ್ಲೇ. ಸೊ ನಂಗೆ ಗಾಡಿಯಿಂದ ಹೋದ್ರೆ ಅಲ್ಲಿ ನಿಲ್ಸಕ್ಕೆ ಜಾಗ ಇರಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ಬಸ್ಸಲ್ಲಿ ಹೋಗ್ತಿರೋದು, ಇಲ್ಲಾಂದ್ರೆ ಮೆಟ್ರೋದಲ್ಲಿ ಹೋಗ್ಬೋದಿತ್ತು. ಮೆಟ್ರೋ ಸ್ವಲ್ಪ ನಮ್ಮ ಮನೆಗೆ ದೂರ, ಅಲ್ಲಿ ಗಂಟೆ ನಡಿಬೇಕಲ್ಲ, ಬೇಡ ಸುಸ್ತಾಗ್ಬಿಡ್ತೀವಿ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗ್ತಿದ್ದೆ. KR market route ಅಂತೆ. ಸೊ ಹೋಗೋಣ, ಮೆಜೆಸ್ಟಿಕ್ ಬಿಟ್ಟು ಹೋಗ್ಬಿಟ್ಟು ಹೋಗೋಣ ಅನ್ಕೊಂಡಿದ್ದೆ. ಆಮೇಲೆ ಚೆಕ್ ಮಾಡಿದಾಗ ಮಾರ್ಕೆಟ್ ರೂಟು ಅದು
ನನಗೆ ಬೈಕಲ್ಲಿ ಹೋಗೋಕೆ ಈಗಲೂ ಮನ್ಸು ಬೈಕಲ್ಲೇ ಹೋಗ್ಬೇಕು ಅನ್ಸ್ತೈತೆ, ಆದ್ರೆ ಇವರಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು.
ಬೈಕ್ ನಿಲ್ಸಕ್ಕೆ ಜಾಗ ಇರಲ್ಲ ಅಂದ್ಬಿಟ್ಟು ಬನ್ನಿ ಹೋಗೋಣ.
ಬಾಯ್ ಖುಷಿ, ಖುಷಿ ಬಾಯ್ ಬಾಯ್.
ಮಾಡ
ಕಾಣ್ತಾರಲ್ಲ ಫ್ರೆಂಡ್ಸ್ ಹಂಗೆ ಬಾಯ್.
ತೋರಿಸಿದ್ರಿ
ಅಲ್ಲಿ ನೋಡಿ ಒಂದು ಅಲ್ಲ ಹೆಂಗಿ ಅಂತಾನೆ ನೋಡಿ ಇವಾಗ.
ಈ ಮಾಡು
ಅಲ್ಲಿ ನೋಡಿ, ಅಲ್ಲ ಅಲ್ಲ ಅಲ್ಲಿ ನೋಡಿ, ಅಲ್ಲ ಅಲ್ಲೋ, ಹಂಗ್ ಮಾಡ್ಬೇಡಿ ಹಂಗೆ.
ತೋರ್ಸಲ್ ಬನ್ನಿ ಹೋಗೋಣ.
ಬಾಯ್ ಬಾಯ್
ಸೊ ಕಾಲೇಜಿಗೆ ಹೋಗ್ಬಿಟ್ಟು ಬರ್ತಾಳಂತೆ ಗೈಸ್, ಪಾಪ ನೋಡ್ಕೊಂಡಿರ್ಬೇಕು.
ಬಾಯ್ ಫ್ರೆಂಡ್ಸ್, ಕಾಲೇಜ್ಗೆ ಹೋಗ್ತೀನಿ.
ಓಕೆ ಬಾಯ್. ಕಾಲೇಜ್ಗೆ ಹೋಗೋ ಮೂತಿನ ಇದು.
ಫೈನಲಿ ಚಿಕ್ಕಪೇಟೆಗೆ ಹೋದು, ಸುದರ್ಶನ್ಗೆ ಬಟ್ಟೆ ಅಂಗಡಿಗೆ ಹೋದು. ಅಲ್ಲೇಕೋ ನಂಗೆ ಬೇಡ ಅನಿಸ್ತು, ಅದರಿಂದ ಮಾರುತಿ ಬಟ್ಟೆ ಅಂಗಡಿಗೆ ಬಂದು ಅಲ್ಲಿ ತುಂಬ ಚೆನ್ನಾಗಿ ಮಾತಾಡ್ಸೋರು. ಆಮೇಲೆ ಚೆನ್ನಾಗಿ ಎಲ್ಲ ತಕ್ಕೊಟ್ಟು, ಇದು ತಗೊಳ್ರಮ್ಮ, ಇದು ತಗೊಳ್ರಮ್ಮ, ಇದು ಚೆನ್ನಾಗಿದೆ ನೋಡಿ ತಗೊಳ್ಳಿ ಅಂತ ಹಂಗೆ ಹಿಂಗೆ ಅಂತ ಕೊಟ್ಟರು. ನಂಗೆ ಒಂಥರ ಖುಷಿ ಆಗ್ತಿತ್ತು ಹಂಗೆ ಕೊಟ್ಟಾಗ. ಬಟ್ಟೆ ಅಂಗಡೀಲಿ ಎಲ್ಲ ತೆಗ್ದು ತೆಗ್ದು ತೋರಿಸ್ಬೇಕು, ಅಲ್ಲಿರೋರು ಯಾರು ಬೇಕಾಬಿಟ್ಟಿ ಇತ್ತು, ನಾವೇ ಹೋಗಿ ತೊಗೊಳಂಗಿತ್ತು. ನನಗೇನೋ ತಗೊಳ್ಳೋದು ಈಸಿ ಇತ್ತು, ಆದರೆ ನಂಗೆ ಅಲ್ಲಿ ಯಾವುದು ಈಗ ಇಷ್ಟ ಆಗಲಿಲ್ಲ. ಈ ಕಲರ್ ನಾನು ಚೂಸ್ ಮಾಡಿದೆ, ಲೆಫ್ಟ್ ಸೈಡಲ್ಲಿರೋದು. ನಾನು ನಮ್ಮ ಮನೆಯವ್ರು ರೈಟ್ ಸೈಡಲ್ಲಿರೋದು ಚೂಸ್ ಮಾಡಿದ್ರು.
ಫೈನಲಿ ಯಾವ್ದು ತಗೊಂಡೆ ಅಂತ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಹಂಗೇನೆ ಎಲ್ಲ ಟಾಪ್ಗಳಂತೆ, ಪಾಪಗೆ ಸ್ವೆಟರ್ ಅಂತೆ, ಟೋಪಿ ಅಂತೆಲ್ಲ ನೋಡ್ತಿದ್ದೆ. ನಂಗಂತೂ ಅಲ್ಲಿಂದ ಹೊರ್ಗಡೆಗೆ ಬರೋಕ್ಕೆ ಇಷ್ಟ ಆಯ್ತಿಲ್ಲ ಫ್ರೆಂಡ್ಸ್. ಅಲ್ಲೇ ಇನ್ನೂ ಏನೇನೋ ನೋಡಬೇಕು, ಇನ್ನೂ ಏನೇನೋ ನೋಡಬೇಕು ಅನಿಸಿತ್ತು.
ಸೊ ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಕರ್ಕೊಂಡು ಹೋಗ್ತೀನಿ, ಯಾವತ್ತೂ ಹೋಗಿಲ್ಲ ಅಂದಿಲ್ಲಲ್ಲ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಶಾಪಿಂಗ್ ಆಯಿತು, ಮನೆಗೆ ಹೋಗಿ ತೋರಿಸ್ತೀವಿ ಏನೇ ತಗೊಂಡು ಅಂತ. ಸೀರೆ ಒಂದೇ ತಗೊಂಡಿದ್ದು.
ಅದು ಲೇಟಾಗಿ ಬಂದು ಸ್ವಲ್ಪ ಶಾಪಿಂಗ್ ಆಗಿತ್ತು. ಬೇಗ ಬಂದಿದ್ರೆ ಇನ್ನೂ ಜಾಸ್ತಿನೇ ಮಾಡಿರುವೆ.
ಇನ್ನು ಜಾಸ್ತಿ ಮಾಡಿರೋರು. ಒಳ್ಳೆ ಕೆಲಸ ಆಗೈತೆ ಲೇಟಾಗಿ ಬಂದು.
ಕ್ಯೂಟಿ ಪಾಯ್ ಕ್ಯೂಟಿ ಪಾಯ್ ಎಲ್ಲವೇ.
ಇಲ್ಲೇ ತಗೊಂಡಿದ್ದು ಟೋಪಿ, ಅದಕ್ಕೆ ಖುಷಿ. ಕ್ಯೂಟ್. ಸೆಕೆಯಲ್ಲಿ ಕರ್ಕೊಂಬಂದು ಇವಾಗ ಚಳಿ ಆಗ್ತೈತಲ್ಲ, ಸರಿ ಆಯ್ತು.
ನಮಗೆ ಶೆಕೆ ಆಯ್ತೈತೆ, ನೀವು ಸಿಕ್ಕಾಪಟ್ಟೆ ಶೆಕೆ ಬೇವ್ತಿದ್ದೀನಿ ಫುಲ್ಲು.
ಇವನ್ ಎತ್ಕೊಂಡು ಓಡಾಡಿದ್ರೆ ಸೆಕೆ ಆಗಲ್ವಾ?
ಆ ಶಾಪಿಂಗ್ ಮಾಡೋ ಸ್ಯಾರಿ ತಗೊಳ್ಳೋದ್ರಲ್ಲೇ ತುಂಬ ನನಗೆ ಹಿಂಸೆ ಆಯ್ತು.
ಯಾವ ತಾಳನ ಅದು ತಾಳನ ಇದು ತಾಳನ ಅಂತ. ಚಿಕ್ಕಪೇಟೆಯಿಂದ ಡೈರೆಕ್ಟ್ ಇಲ್ಲ, ಹೊಸಳ್ಳಿಗೆ ಮೆಟ್ರೋ ಮೆಜೆಸ್ಟಿಕ್ ಹೋಗಿ ಚೇಂಜ್ ಮಾಡಬೇಕು. ಗೊತ್ತು ನೋಡಿ ಮೆಟ್ರೋ
ಎಲ್ಲ ನಿಂತ್ಕೊಂಡು ಬರ್ಬೇಕು.
ಸ್ಲೋ ಆಗಿ ಬತ್ತೈತೆ, ಆದ್ರೆ ಸೌಂಡ್ ಮಾತ್ರ ಹೆವಿ.
ದಯವಿಟ್ಟು ಪ್ಲಾಟ್ಫಾರ್ಮ್ನ
ನೋಡಿ ಗೈಸ್, ಚಿಕ್ಕಪೇಟೆಯಿಂದ ಇವಾಗ ತಾನೇ ಬಂದು
ಅಪ್ಪ ಅಲ್ಲಿಂದ ಸುಸ್ತಾಗಿ ಬಂದಿದೀವಿ ಫ್ರೆಂಡ್ಸ್.
ಎಷ್ಟು ರಶ್ ಗೊತ್ತಾ ಗೈಸ್.
ಸ್ವಲ್ಪ ಶಾಪಿಂಗ್ ಮಾಡ್ರೇನೆ ಸುಸ್ತಾಗೈತೆ. ಏನೇನೋ ಎಲ್ಲ ಮಾಡ್ಲೇಬೇಕು, ಹಿಂಗೆ ಇಷ್ಟಿಷ್ಟು ತಗೋಬೇಕು ಅಂತ ಹೋದ್ರೆ ಇನ್ನೂ ಸುಸ್ತಾಗಿ ಬರ್ತೀವಿ ಅನ್ಸುತ್ತೆ.
ಅಂದರೆ ಹೌದು, ನಾವು ಹೋಗ್ಬೇಕಾದ್ರೆ ಮೆಟ್ರೋದಲ್ಲಿ ಹೋಗಿದ್ರೆ ನಮ್ಗೆ ಇನ್ನೂ ಅನುಕೂಲ ಆಗಿರೋದು.
ಮೆಟ್ರೋ ಬಸ್ಸಲ್ಲೂ ಅನುಕೂಲನೇ ಇತ್ತಪ್ಪ.
ಆಮೇಲೆ ಅಲ್ಲಿಂದ ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಹೋಗೋದೈತಲ್ಲ, ಚಿಕ್ಕಪೇಟೆಗೆ ದೂರ ಅನಿಸ್ತು.
ಅದು
ಮೆಟ್ರೋ ಸ್ಟೇಷನು ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಹೇಳಿದ್ರು, ಆದರೆ ನಾವು ಗೊತ್ತಿಲ್ಲ, ಒಂದ್ಸಲನೂ ಹೋಗಿಲ್ವಲ್ಲ, ಅದರಿಂದ ಹೋಗೋಕ್ಕಾಗಲಿಲ್ಲ.
ಮೆಟ್ರೋ ಬೆಸ್ಟ್ ಅನ್ಸ್ತು,
ಆ ಕಡೆಯಿಂದ ಬರ್ತಾ ಮೆಟ್ರೋದಲ್ಲಿ ಬಂದಲ್ಲ, ಅದೊಂಥರ ಆರಾಮ ಅನಿಸ್ತು.
ಎರಡೂನು ಬೆಸ್ಟ್ ಅನ್ಸ್ತು ನನಗೇನು ಕಷ್ಟ ಆಗ್ಲಿಲ್ಲ.
ಅಂದರೆ ನೀನು ಅಂಗಡಿಗಳೆಲ್ಲ ನೋಡ್ಕೊಂಡು ಹೋಗ್ತಿದ್ದಲ್ಲ, ಎಲ್ಲ ಕಡೆ ಹೋಗ್ಬೇಕು ತಗೋಬೇಕು ಅನಿಸ್ತಿತ್ತಲ್ಲ ಅವಳಿಗೆ, ಹಂಗೆ ಅನಿಸ್ತಿಲ್ಲ.
ಎಲ್ಲ ಕಡೆನೂ ತಗೋಬೇಕು, ಅದ್ ತಗೋಬೇಕು, ಇದ್ ತಗೋಬೇಕು ಅನ್ಸಿತ್ತು. ಎಲ್ಲೂ ಕರ್ಕೊಂಡು ಹೋಗ್ ಬಿಡ್ಲಿಲ್ಲ.
ತೋರ್ಸಿ ನಿಮ್ಮ ಸ್ಯಾರಿನ.
ಫಸ್ಟ್ ಸ್ಯಾರಿ ಅಂಗಡಿಗೆ ಕರ್ಕೊಂಡು ಹೋಗಿತ್ತು ನಮ್ಮನೆಯವರು.
ಹೌದು, ಫಸ್ಟ್ ಸ್ಯಾರಿ ತಗೊಂಬಿಟ್ರೆ, ಏ ಇಲ್ಲಿ ನೋಡಿ ನಿನ್ನ ಮಗ ಮೊಬೈಲ್ ಎಳಿತಾವನೆ ಖುಷಿ.
ಬೇಕು ಬೇಕು ಅಂತ.
ಯಾಕಳೆ ಪ್ಲೀಸ್ ಅವನ್ನ ಯಾಕಳೆ
ಏ ಖುಷಿ ಬಾ ಇಲ್ಲಿ, ಇಲ್ಲಿ ಚಿನ್ನಮ್ಮ ಇಲ್ಲಿ ನೋಡಿಲ್ಲಿ, ಶೂ ನೋಡಿಲ್ಲಿ, ಅಣ್ಣಂದು ಇಲ್ಲಿ ಖುಷಿ ವಾ.
ಆಯ್ ಬಿಡ. ತೋರಿಸಿ.
ಸ್ಯಾರಿ ಇದು ಫ್ರೆಂಡ್ಸ್, ನಮ್ಮನೆಯವರು ಆರಿಸಿರೋ ಸ್ಯಾರಿ ಇದು.
ರೇಷ್ಮೆ ಸ್ಯಾರಿ. ಈ ಸ್ಯಾರಿ ಆರಿಸ್ದೆ. ಇವಳದು ಯಾವುದೋ ಲೈಟ್ ಕಲರ್, ಇನ್ನೊಂದು ವೈಟ್ ಕಲರ್ ತಗೊಂಡಿದ್ಲು. ಸೊ ಬೇಡ ರೀ, ಇದೇನು ತಗೊಳ್ಳಿ,
ಬಿಚ್ಚಿ ತೋರ್ಸಲ್ಲ.
ಈ ಥರ ಇದೆ. ಬ್ಲೌಸು ಬ್ಲೂ ಕಲರಾ ಅಲ್ಲ, ರೆಡ್ಡು, ಪಿಂಕು.
ರೆಡ್ ಪಿಂಕ್
ಸೊ ಪರವಾಗಿಲ್ಲ.
ಚೆನ್ನಾಗಿದೆ ಸ್ಯಾರಿ, ನನಗೆ ತುಂಬಾ ಇಷ್ಟ ಆಯ್ತು. ನಾನು ಬೇರೆ ಇಟ್ಕೊಂಡಿದ್ದೆ ಸ್ಯಾರಿನ, ಬೇರೆ ಕಲರ್ ತಗೋಬೇಕು ಅಂತ.
ನಂಗೇನು ಇಷ್ಟ ಆಗಲಿಲ್ಲ ಕಲರು.
ಮನೆಯವ್ರು ಇದೇ ತಗೋ, ಇದ್ ತಗೋ, ಇದ್ ತಗೋ ಅಂತ ಹಿಂಸೆ ಕೊಟ್ಟಿಟ್ಬಿಟ್ರು.
ಇಲ್ಲಾಂದ್ರೆ ಎರಡು ತಗೋ ಅಂತ ಹೇಳಿದೆ, ಡ್ರೆಸ್ ಕೊಡ್ಸಲ್ಲ.
ಡ್ರೆಸ್ ಕೊಡ್ಸಲ್ಲ ಅಂದ್ರು. ಡ್ರೆಸ್ ತಗೊಳ್ಳಿಲ್ಲ ಫ್ರೆಂಡ್ಸ್ ಅಲ್ಲಿ. ಇಲ್ಲೇ ಬಂದು ತಗೊಂಡ್ರಾಗುತ್ತೆ ಅಂದ್ಬಿಟ್ಟು ಅಲ್ಲಿ ತಗೊಳ್ಳಿಲ್ಲ.
ಇಲ್ಲ, ಟೈಮ್ ಆಗ್ಬಿಟ್ಟಿತ್ತು. ಅವರು 7:30 ಕ್ಲೋಸ್ ಮಾಡ್ತೀವಿ ಅಂದರು ಅಂಗಡಿನ. ಅದರಿಂದ ತುಂಬ ಜನ ಸೀರೆಗಳಿಗೆ ಕಸ್ಟಮರ್. ಚಿಕ್ಕಪೇಟೆಯಲ್ಲಿ ಸೀರೆಗೆ ಅಂತಲೇ ದೊಡ್ಡ ದೊಡ್ಡ ಅಂಗಡಿ. ಸುದರ್ಶನ್ಗೆ ಹೋಗಿದ್ದು ಗೈಸ್, ಅಲ್ಲಂತೂ ಯಪ್ಪ.
ಅಲ್ಲಿ ಯಾರ್ ತಗೊಳ್ಳೋ ಯಾರ್ ಬಿಡವ ಅನ್ಸಿತ್ತು ಸುದರ್ಶನ್ಗೆ ಹೋದಾಗ.
ತುಂಬ ದೊಡ್ಡ ಅಂಗಡಿ ಸುದರ್ಶನ್ ಮಾತ್ರ.
ಹ್ಮ್
ಅಲ್ಲ, ಅದಕ್ಕೆ ತಗೊಳ್ಳಿಲ್ಲ ಅಲ್ಲಿ.
ಹ್ಮ್
ಅಲ್ಲೆಲ್ಲ ಜಾಸ್ತಿ ರೇಟು ಹೇಳ್ತಾ ಇದ್ದಾರೆ, 5,000, 10,000, 20,000.
ಹ್ಮ್
ಸೊ ಅದು ಅಲ್ಲಿ ಹೋಗ್ಲಿಲ್ಲ, ಅದಕ್ಕೆ ವಾಪಸ್ ಬಂದು ಹಾಗೆ ಟೋಪಿಗಳು ತಗೊಂಡಿದ್ದಾರೆ.
ಆಮೇಲೆ ಇದು ದಿವಂಗಿ ಅಂತ ತಗೊಂಡೆ ಟೋಪಿನ. ಇದು ಖುಷಿಗೆ ಅಂತ ತಗೊಂಡೆ ಟೋಪಿ.
ಎಲ್ಲ ಚೀಪ್ ರೇಟ್ ರೋಡ್ ಸೈಡಲ್ಲಿ ಮಾಡ್ತಿರ್ತಾರಲ್ಲ ಅಲ್ಲದೆ.
ಇದು ನನಗೆ ಅಂತ ತಗೊಂಡೆ ಟೋಪಿ.
ಆಗುತ್ತೆ ನಿಂಗೆ ಅದು?
ಆಗುತ್ತೆ.
ಇನ್ನೂ ಸ್ವಲ್ಪ ಉದ್ದ ಇರ್ಬೇಕಾಯ್ತು ನಿಂಗೆ.
ಇನ್ನೊಂದು ಸ್ವಲ್ಪ ಉದ್ದ ಇರ್ಬೇಕಾಯ್ತು, ನನ್ನ ಕೂದಲೇ ಅರ್ಧ ಕೂತ್ಕೊಬಿಡುತ್ತೆ
ಚೂರು ಉದ್ದ ಇದ್ರೆ ಚೆನ್ನಾಗಿರೋದು.
ಇಷ್ಟೇ.
ಚೆನ್ನಾಗಿ ಕಾಣಿಸ್ತೈತೆ.
ಇವಾಗ ಹೊರಗಡೆ ಹೋದಾಗ ಹಾಕೊಂಡು ಹೋಗ್ಬೋದು.
ಹೆಂಗಿರೋ ಚಳಿಗಾಲ ಅಲ್ವ ಇವಾಗ, ಅದರಿಂದ ತಕ್ಕೊಂಡಿದ್ದಾವೆ.
ಎಲ್ಲಾರು ಹೊರಗಡೆ ಹೋದಾಗ ಬಸ್ಗಳೆಲ್ಲ ಓಡಾಡಿದಾಗ ಅದಕ್ಕೆ ಈ ಥರ ನೋಡಿ.
ಓಕೆ,
ಅದು ಇಂಡಿಯಾ ಇದಕ್ಕಿಂತ ದೊಡ್ಡವು ಇದು ಫ್ರೆಂಡ್ಸ್. ಆದ್ರೆ ಇಲ್ಲಿ ಏನೋ ಬೇರೆ ರೀತಿ ಸಿಂಬಲ್ಸ್ಗಳೆಲ್ಲ ಇದು. ಇದು ಸ್ಮೈಲಿ ಐತೆ ಅಂದ್ಬಿಟ್ಟು.
ಅದು ಕಿತ್ತಾಕ್ಬೋದು ಕಣೆ ಅದ.
ಹೌದಾ?
ಹ್ಞೂ, ಸುಮ್ಮನೆ ಕೊಟ್ಟಿರ್ತಾರೆ ಸ್ಟಿಕ್ಕರ್ ಥರ ಅದು.
ಇಲ್ಲ, ಚೆನ್ನಾಗೈತೆ. ಯಾರು ಸುಮ್ ಸುಮ್ನೆ ಕಿತ್ತಾಕ್ತಾರೆ ಯಾರ?
ಕೀಳಕ್ಕಾಗಲ್ವ?
ಇದಕ್ಕೆ ಅಂತಾನೆ ಕೊಟ್ಟಿರೋದು ಸ್ಟೈಲಾಗಿ.
ಹೌದಾ,
ಕೇಳಂಗಿಲ್ಲ ಫ್ರೆಂಡ್ಸ್.
ನಾ ಕೇಳ್ಬೋದೇನೋ ಅಂದ್ಕೊಂಡೆ.
ನನಗೆ ಇದೇ ಇಷ್ಟ ಆಯ್ತು. ಸ್ಮೈಲಿ ಇತ್ತಲ್ಲ, ಬೇರೆದ್ರಲ್ಲಿ ಏನೋ ನೇಮ್ ಎಲ್ಲ ಬರ್ತಿತ್ತು, ಅದು ನಂಗೆ ಇಷ್ಟ ಆಗ್ಲಿಲ್ಲ. ಸ್ಮೈಲಿ ಐತಲ್ಲ ಅಂದ್ಬಿಟ್ಟು ತಗೊಂಡಿದ್ದೆ. ಅದಾಯ್ತು. ಆಮೇಲಿಂದ
ಎಲ್ಲ ಚೀಪ್ ರೇಟ್ ಗೈಸ್. ಚಿಕ್ಕಪೇಟೆ ಅಂತ ನಿಮಗೆ ಗೊತ್ತಲ್ಲ,
100 ರೂಪಾಯಿಗೆ 6 ಚಡ್ಡಿ.
ಇಷ್ಟು ಚಡ್ಡಿ ಕೊಟ್ಟಿದ್ರು.
100 ರೂಪಾಯಿಗೆ ಖುಷಿಗೆ ದಿವಂಗೆ ಅಂದ್ಬಿಟ್ಟು 6 ಚಡ್ಡಿ ತಗೊಂಡ್ಬಂದಿದ್ದೆ.
ಡಿಮಾರ್ಟಲ್ಲಿ ಹೋದರೆ 100 ರೂಪಾಯಿಗೆ 2 ಚಡ್ಡಿ ಬರ್ತಾವೆ ಅಷ್ಟೇ.
ಆ ಚಡ್ಡಿಗಳು ಇರ್ಲಿಲ್ಲ ಅಂದ್ಬಿಟ್ಟು 6 ಚಡ್ಡಿ 100 ರೂಪಾಯಿಗೆ.
ಕ್ವಾಲಿಟಿ ಚೆನ್ನಾಗಿದೆಯಲ್ಲ ಅಲ್ಲಿ.
ಚೆನ್ನಾಗೈತೆ, ಸ್ಮೂತ್ ಆಗಿ ಬಟ್ಟೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ ಬಟ್ಟೆ. ಅಲ್ಲಿ ನಾವು ಹೋಗಿ ಬೆಳಕಿದ್ದಾಗ ಹೋಗ್ಬೇಕು, ಒಂಚೂರು ಕತ್ಲೆಲ್ಲಿ ಹೋಗಿದ್ದು. ಬೆಳಕಿದ್ದಾಗ ಹೋಗಿದ್ರೆ ಇನ್ನೂ ಕ್ಲೀನ್ ಆಗಿ ಹರ್ಸ್ಕೊಂಡ್ ಚೆನ್ನಾಗಿ ತಗೊಬಂದಿರುವೆ, ಇನ್ನೂ ತುಂಬಾನೇ ತಂದಿರುವೆ. ಬೇಗನೆ ಹೋಗಿದ್ರೆ. ನಮ್ಮನೆಯವರು 4:30 ಇಲ್ಲಿ ಅಂದ್ರೆ ಅಲ್ಲಿ ಹೋಗೋಷ್ಟ್ರಲ್ಲಿ ಆಗ್ಲೇ 5 ಗಂಟೆ ಆಗಿತ್ತೇನೋ.
ಟ್ರಾಫಿಕ್ ಇತ್ತಲ್ಲ ಬಸ್ಸಲ್ಲಿ ಹೋಗೋದು.
5 ಗಂಟೆ ಆಗಿತ್ತೇನೋ ಆಗ್ಲೇನೆ ಅಲ್ಲಿ. ಅಲ್ಲಿ ಕತ್ಲೆಯಲ್ಲಿ ಏನು ಫಸ್ಟೇ ಸ್ಯಾರಿ ಅಂಗಡಿ ಹುಡ್ತೀವಿ ಸ್ಯಾರಿ ಫಸ್ಟ್ ಅಲ್ಲಿ ಹೋಗಿ ಸುಮ್ಮನೆ ಸುತ್ತಾಡ್ದು ಸುದರ್ಶನಲ್ಲಿ ಸ್ಯಾರಿ ಅಂಗಡಿಲಿ. ಅಲ್ಲಿ ತೊಳವ first floor, second floor, third floor ಹಂಗೆ ಹತ್ಕೊಂಡು ಓದ್ಕೊಂಡು ಹೋದು ಫ್ರೆಂಡ್ಸ್.
ಫಸ್ಟ್ ಫ್ಲೋರಲ್ಲಿ, ಗ್ರೌಂಡ್ ಫ್ಲೋರಲ್ಲಿ 50,000 ತನಕ ಸ್ಯಾರಿ ಇದೆ ಗೈಸ್.
ಅಯ್ಯಪ್ಪ.
50,000, 1 ಲಕ್ಷ,
ಫಸ್ಟ್ ಇದ್ರಲ್ಲೂ ಅಷ್ಟೇನೆ 20,000, 40 ಹಂಗೆ.
25,000. ಆಮೇಲೆ ಸೆಕೆಂಡ್ ಫ್ಲೋರು 20,000, 10,000 ಹಂಗೆ.
ಹಂಗೆ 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 ರೈಟು.
ಅಯ್ಯೋ,
ಅಯ್ಯೋ, ನಾನ್ ಏನಂದ್ರೆ ಥರ್ಡ್ ಫ್ಲೋರ್ ಅಲ್ಲಿ ಏನಂದ್ರೆ ನಾವು ಅಮ್ಮ ಸ್ಯಾರೀಸ್ಗಳು ಮನೆ ಹತ್ರ ಎಲ್ಲ ತಗೋತಾರ ನೋಡಿ, ಇವಾಗ ಹಳ್ಳಿ ಕಡೆ ಮನೆ ಹತ್ರ ಎಲ್ಲ ತಗೋತಾರಲ್ಲ ಸ್ಯಾರೀಸ್ ಮನೆ ಹತ್ರವು ಅಂತ ಸ್ಯಾರೀಸ್ಗಳಿದ್ದು.
1,000ಕ್ಕೆ 6ನೇ ಫ್ಲೋರಿಗೆ ಹೋದ್ರು.
ಥರ್ಡ್ ಫ್ಲೋರ್ ಕರ್ಕೊಂಡು ಹೋಗೋ ಇವ್ರು ಅಂತ ಸ್ಯಾರಿ ನಾನು ಎಲ್ಲರ ಹತ್ರ ನೋಡಿದೆ ನಾನು, ಹಳ್ಳಿಲಿರೋರ ಹತ್ರ ಹುಡ್ಕೊಂಡು ಓಡಾಡಿರೋದು. ಅಲ್ಲಿ ಇರೋ ಸೀರೆನೇ ಇಲ್ಲೇ ಐತೆ, ಅಲ್ಲೇ ಕಡಿಮೆ ತಗೊಂಡಿರ್ತಾರೆ ಅವರೇ 1,000 ರೂಪಾಯಿ 2,000 ರೂಪಾಯಿ ಅವ್ರು ಹೇಳಿದ್ರು, ಹೇಳಿ ಕಳ್ಸಿದ್ರು. ನಾನು ಅದಕ್ಕಿಂತ ಕಡಿಮೆಗೆ ತಗೊಂಡಿರ್ತಾರೆ ಹಳ್ಳಿ ಕಡೆ, 900 ಮಾಡ್ಕೊಳ್ಳಿ 800 ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು.
ಸ್ಯಾರಿ ರೇಟ್ ಎಷ್ಟು ಅಲ್ಲಿ?
ಸ್ಯಾರಿ ರೈಟ್ ನಂದು ಎಷ್ಟು ಅಂದ್ರೆ 4,000 ಫ್ರೆಂಡ್ಸ್. ಅದನ್ನ ಡಿಸ್ಕೌಂಟ್ ಮಾಡಿ 3,000 ಕೊಟ್ಟು, ಎಷ್ಟು 3,200, 3,200 ಕೊಟ್ಕೊಂಡು ತಗೊಂಡು
ಗೊತ್ತಿಲ್ಲ ಗೈಸ್, ನಾವು ಫಸ್ಟ್ ಟೈಮ್ ತಗೊಂಡಿರೋದು ರೇಷ್ಮೆ ಸ್ಯಾರಿ, ನಾವು ಯಾವತ್ತೂ ತಗೊಂಡಿರಲಿಲ್ಲ. ನಾನು ಕೊಡ್ಸಿರೋದು ಇದೆ ಫಸ್ಟ್ ಟೈಮ್. ಅದು
ನನಗೆ ತುಂಬಾ ಖುಷಿ ಆಗುತ್ತೆ. ಇದು ನಮ್ ದಿವಂಗೆ ಅಂತ ಟೀ ಶರ್ಟ್ ತಗೊಂಡಿರೋದು ಫ್ರೆಂಡ್ಸ್. ಸ್ಲೀವ್ಲೆಸ್
ಪ್ರೈಸ್ ಜಾಸ್ತಿ ಆಯ್ತಾ ಏನೋ ಗೊತ್ತಿಲ್ಲ ಸೀರೆಗೆ.
5
ಅದೇನು ಗಲೀಜಾಗಿರೋದು ಏನದು ನಂಬರ?
ನಂಬರ್ ಹೋಗುತ್ತೆ. ದಿವಂಗ್ 5, ಖುಷಿಗೆ 5, 100 ರೂಪಾಯಿಗೆ 5.
ಖುಷಿ 5, 100 ರೂಪಾಯಿಗೆ 5. ಡೈಲಿ ಯೂಸ್ ಮನೆ ತಗೋಕ್ಕಾಗುತ್ತೆ
ಮನೆ ತಗೋ ಹಾಕೊಳಕ್ಕೆ ಅಂದ್ರೆ ದೊಡ್ಡ ದೊಡ್ಡದೇ ತಗೊಂಡಿದ್ದೀನಿ ನಾನಂತೂ. ನಮ್ಮನೆಯವರು ಕಲರ್ ಹಾಕ್ಸಿದ್ದು. ನಾನು ವೈಟ್ ಕಲರೇ ತಗೊಂಡಿದ್ರು ಫ್ರೆಂಡ್ಸ್. ನಮ್ಮನೇಲಿ ನನ್ನ ಮಕ್ಳು ಇಬ್ರು ಕೊಳೆನೇ ಮಾಡ್ಕೊಳಲ್ಲ, ಫುಲ್ ಕ್ಲೀನ್ ಇಬ್ರು, ಒಂಚೂರು ಗಲೀಜ್ ಮಾಡ್ಕೊಳಲ್ಲ. ನಂಗೆ ಫುಲ್ಲು ವೈಟೇ. ನಮ್ಮನೆಯವ್ರಿಗೆ ಎಷ್ಟು ಸಲ ಹೇಳಿ ಅವ್ರು ಕೇಳೋದೇ ಇಲ್ಲ, ಫುಲ್ಲು ಎಲ್ಲ ಕಲರು ವೈಟ್ ತಗೊಂಡಿದ್ದಾರೆ. ಇದು ದಿವಂಗೆ ಫ್ರೆಂಡ್ಸ್. ಒಂದೊಂದೇ ಎಡ್ ತೋರ್ಸೋಣ.
ಬಿಡು, ನೋಡ ಕಾಣಿಸ್ತು.
ಚೆನ್ನಾಗಿದಲ್ಲ, ಸ್ಕೂಲ್ ಯೂನಿಫಾರ್ಮ್ ತರ ಇದೆ. ಇದು ಬ್ಲ್ಯಾಕು. ಈಗ ಕಲರ್ ಆಗಿರೋ ನಾ ತಗೊಂಡಿರೋದು, ವೈಟ್ ವೈಟೇ ತಗೊಂಡಿದ್ದಾರೆ ನಮ್ಮನೆಯವರು. ಇದು ಖುಷಿಗೆ ಚೆನ್ನಾಗಿದೆ ಕಲರ್ ಅಲ್ಲ, ಖುಷಿ ಖುಷಿ ಆಗುತ್ತೆ ಆಗುತ್ತೆ.
ಇದು ಖುಷಿ. ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಇದು ಖುಷಿಗೆ,
ಏನು 20 ರೂಪಾಯಿ ಒಂದಲ್ವಾ?
ಇದು ಖುಷಿಗೆನೆ ಚೆನ್ನಾಗಿದೆ. ಬಟ್ಟೆ ಚೆನ್ನಾಗಿದೆ, ಒಂಚೂರು ಎಲ್ಲೂ ಡ್ಯಾಮೇಜ್ ಇಲ್ಲ ಫ್ರೆಂಡ್ಸ್. ಆ ಕತ್ಲೆಲ್ಲೂ ನೋಡ್ಕೊಂತಿದ್ದೀನಿ ನಾನು.
ಹಾಗೆ ಚಪ್ಪಲಿ,
ಎಲ್ಲಿ ಅವ್ನು ತಗೊಂಡು ಹೋಗೋಣ ದೇವ್
ಇವಳು ಚಪ್ಪಲಿ ನೋಡಿ ಗೈಸ್, ಮನೇಲಿ ಹಾಕತ್ತೀನಿ ಅಂತವ 100 ರೂಪಾಯಿ ಕೊಟ್ಟು ತಗೊಂಡಿದ್ದಾಳೆ.
ಮನೆ ಹತ್ರ, ಮನೆಯಲ್ಲಿ ಹಾಕೊಳ್ಳಲ್ಲ ಅಂದ್ಬಿಟ್ಟು 100 ರೂಪಾಯಿ, 100 ರೂಪಾಯಿ ಫ್ರೆಂಡ್ಸ್. ಯಾಕೆ ಬಿಡ್ಬೇಕು ಕಡಿಮೆಗಿದ್ದಾಗ? ಮನೇಲಿ 200 ಇದು ವಿಶ್ವಮಾರ್ಟಲ್ಲಿ ಎಷ್ಟು 400 ಏನೋ ಇತ್ತು ಇದು.
ಇದನ್ನೇ ಡಿಮಾರ್ಟಲ್ಲಿ ನೋಡಿದ್ಲು, 250 ರೂಪಾಯಿ ಹೇಳಿದ್ರು.
ನಾನು ಅಲ್ಲಿ ಕೊಡ್ಸಿ ಅಂದಿದ್ದೆ, 400 ಐತಿ, ಯಾರು ಕೊಡ್ತಾರೆ ಬರೇ ಅಂತ ಕರ್ಕೊಂಬಂದ್ರು.
100 ರೂಪಾಯಿ ಸಿಗ್ತಲ್ಲ ಸಾಕಂತ ಖುಷಿ ಪಡ್ಕೊಂಡು ತಗೊಂಬಂದು.
ಬಾಬುದು ಅಂತ ಅನ್ಕೊಂಡು ಇಲ್ಲಿ 100 ರೂಪಾಯಿ ಸಿಗ್ತಲ್ಲ, ಚೀಪ್ ರೇಟ್ ಸಿಕ್ತಾಗ ತಗೋಬೇಕು. ಅದು ಮನೆ ತಗೊಂಡ್ರೆ ಹೊರ್ಗಡೆಗೂ ಹಾಕೊಳಲ್ಲ ಫ್ರೆಂಡ್ಸ್. ಮನೇಲಿ ಇವಾಗ ಕೋಲ್ಡ್ ಅಲ್ವಾ, ತುಂಬಾ ಚಳಿ ಚಳಿ ಆಗ್ತಿರತ್ತೆ, ನೆಲ ಎಲ್ಲ ಕೋಲ್ಡ್ ಇರುತ್ತೆ ಅಂದ್ಬಿಟ್ಟು ತಗೊಂಡೆ ಅಷ್ಟೇನೆ.
ಒಂದೇ ಅಲ್ದ ಹಾಕೊಳ್ಳಲ್ಲ ಗೈಸ್.
ಅದನ್ನು ಡೈಲಿ ಯೂಸ್ ಮಾಡಲ್ಲ ನಾನು. ಆದ್ರೆ ಚೆನ್ನಾಗೈತಲ್ಲ ನೋಡಕ್ಕೆ, ಎಲ್ಲ ನೆನಪಾದಾಗ್ಲಾರು ಹಾಕೋತೀನಲ್ಲ ಬಿಡು. ಆಮೇಲೆ ನಮ್ ದಿವಂಗ್ ಒಂದ್ ಶೂ ತಗೊಂಡೆ. ನನ್ ಯಾರಿಗ್ ಮಿಸ್ ಮಾಡ್ಲಿಲ್ಲ ಅಂದ್ರು ನಮ್ ದಿವಂಗೆ ತಗೊಂಡೆ ತಗೋತೀನಿ. ಕೊಡು ಮಮ್ಮೆ. ನಾನು ಖುಷಿ ನೋಡ್ದೆ ಫ್ರೆಂಡ್ಸ್ ಅದನ್ನ, ಆದ್ರೆ ಖುಷಿಗ್ ಸಿಗ್ಲಿಲ್ಲ, ದಿವಂಗ್ ಸಿಕ್ತು ನೋಡಿ. ದಿವಂಗ್ ಒಂದ್ ಶೂ ತಗೊಂಡೆ. ಅದೇ ಹುಡ್ಗಿರ್ ತರ ಇದೆ ಇದು ಒಳ್ಳೆ.
ಎಲ್ಲ ಚೀಪ್ ರೇಟ್.
ಅದೇ ಪರವಾಗಿಲ್ಲ ಬಿಡು, ಇನ್ನೂ ಚಿಕ್ಕವರಲ್ವಾ ಹಾಕಂತಿರ್ತಾರೆ. ಚೆನ್ನಾಯ್ತು, ಹುಡ್ಗುರ್ದೆ ಅನ್ಸುತ್ತೆ, ಹುಡ್ಗುರ್ದೆ ಅಂತ ಕೊಟ್ರು ಅವರು ಅಂಗಡಿಯವರು. ಆಮೇಲೆ ಒಂದು ಕಾಜಲ್ ತಗೊಂಡೆ ಫ್ರೆಂಡ್ಸ್, ಕಣ್ಣಿಗೆ ಹಾಕೊಳಕ್ಕೆ ಅಲ್ಲೇನೆ. ಆಮೇಲೆ ಏನೋ 10 ರೂಪಾಯಿ ಚೇಂಜ್ ಐತೆ ಅಂದ್ಬಿಟ್ಟು ಏನೋ ತಗೊಂಡ್ನಲ್ಲ ಏನೋ, ಇದು ಲಿಪ್ಪಮ್ ಅನ್ಕೊಬಿಟ್ಟಿದ್ದೆ ನಾನು.
ಇಲ್ಲ ಇಲ್ಲ.
ಆಮೇಲೆ ಸರಿ ನೋಡ್ಲಿಲ್ಲ. ಇದೇನಂದ್ರೆ ಮುದ್ದು, ನಾನು ಅನ್ಕೊಳ್ಳಿಲ್ಲ, ಇವ್ರು ಅನ್ಕೊಂಡಿದ್ದು. ಇದು ಸ್ಕ್ರಬ್ಬರ್ ಫ್ರೆಂಡ್ಸ್, ಅದೇ ನೇಲ್ ಪಾಲಿಶ್ ರಿಮೂವ್ ಮಾಡೋದು.
ಹೌದಾ, ನಮಗೇನು ಗೊತ್ತು.
ಹೆವಿ ಸ್ಮೆಲ್ಲು, ಅರೆ ಹೋಗ್ತಾ ಇಲ್ಲ, ಹಳೇದಾಗ್ಬಿಟ್ಟಿದೆ.
ತಿನ್ನರ
ಇಷ್ಟೇ ಐಟಮ್ಸ್ ತಗೊಂಡು ಫ್ರೆಂಡ್ಸ್. ನನಗೆ ಕಡಿಮೆನೇ ಅನ್ಸುತ್ತೆ, ಅದು ನಾನು ಆಗಿದ್ದೀನಿ ಅಂದ್ರೆ ಇನ್ನೂ ಜಾಸ್ತಿ ತಗೋತೀನಿ.
ಇಲ್ಲ ಗೈಸ್, ಕತ್ಲೆ ಆಗೋಯ್ತು. ಅಲ್ಲಿ ಪೊಲೀಸ್ನವರೆಲ್ಲ ಅಂಗಡಿ ಎತ್ತಿಸ್ತಿದ್ರು, ಹೋಗಿ ಹೋಗಿ ಅಂತ.
ಆಯ್ತು, ಬೇಗನೆ ಕರ್ಕೊಂಡ್ಬಿಟ್ರು. ನಾನು ಇನ್ನೂ ಏನೇನು ತಗೋಬೇಕು ಮುಂದೆ ಅನ್ಕೊಂಡಿದ್ದೆ.
ಆಮೇಲೆ ಅಲ್ಲಿ ಮೆಟ್ರೋ ಸ್ಟೇಷನ್ ಅಲ್ಲೇ ಹತ್ರದಲ್ಲೇ ಇತ್ತು, ಮೆಟ್ರೋ ಗತಿ ಬಂದು ಅತ್ತ ಇದೊಂದು
ಆಮೇಲೆ ಇದೊಂದು ಪ್ಲಾಜೋ ಪ್ಯಾಂಟ್ ತಗೊಂಡೆ ಫ್ರೆಂಡ್ಸ್. ಮನೆ ಹತ್ರ ಹಾಕೊಳಕ್ಕಾಗ್ಲಿ, ಹೊರ್ಗಡೆ ಹಾಕೊಂಡ್ ಹೋಗಕ್ಕಾಗ್ಲಿ, ಅದ್ರ ಟಾಪಿಗೆ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ಕಲರ್ ಇದೆಯಲ್ಲ ಇದಕ್ಕೆ, ಇದು ಅದರಿಂದ ಇದೊಂದು ಪ್ಯಾಂಟ್ ತೊಗೊಂಡೆ, ಚೆನ್ನಾಗಿದೆ ಕ್ವಾಲಿಟಿ. ಎಷ್ಟು ಹೇಳಿದ್ದು ಅದೇ ನಾವು ಇಲ್ಲೇ ಎಲ್ಲ ತಗೊಂಡ್ರೆ ಅಂಗಡಿಲಿ ಮುದ್ದು 400 300 ಆ ಥರ ಹೇಳ್ತಾರೆ, ಅಲ್ಲಿ ಬರೀ 100 ಫ್ರೆಂಡ್ಸ್. ನನಗೇನೆ ಖುಷಿ ಆಗ್ಬಿಡ್ತದ ನೋಡಿ. ಈ ಟಾಪ್ಗಳು ಅಷ್ಟೇನೆ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ಲ ಮುದ್ದು.
ಕಡಿಮೆ ಏನೋ ಕೊಡ, 80 80 ಏನೋ ತಗೊಂಡೆ ಎರಡು.
ಫುಲ್ಲು ಕ್ವಾಲಿಟಿನೂ ಚೆನ್ನಾಗಿದೆ ಫ್ರೆಂಡ್ಸ್, ಒಂಥರ ಕಾಟನು ಚೆನ್ನಾಗೈತೆ.
ಇವಳಿಗೆ ಆಗೋದೋ ಇಲ್ವೋ ಗೊತ್ತಿಲ್ಲ, XL ತಗೊಂಡಿದ್ದಾಳೆ,
ಆಗುತ್ತೆ ಮುದ್ದು,
ಟೈಟ್ ಆಗುತ್ತೆ ಅನ್ಸುತ್ತೆ. XXL ಬೇಕು ನಿಮ್ಗೆ.
ಟೈಟಾಗಿ ಕುತ್ಕೊಳ್ಳುತ್ತೆ.
ಹ್ಞೂ
ನನಗೇನಂದ್ರೆ ದಪ್ಪ ಇರೋದ್ರಿಂದ ಅಸಹ್ಯವಾಗಿ ಕಾಣುತ್ತೆ ಅಂದ್ಬಿಟ್ಟು ಲೂಸ್ ಆಗಿರುತ್ತೆ ತಗೋತೀನಿ ತುಂಬಾನೇ. ಇದು ಫಿಟ್ ಆಗಿ ಕುತ್ಕೊಳ್ಳುತ್ತೆ, ಆದ್ರೆ
ಹ್ಞೂ ಯಾವಾಗಾರ ಹಾಕೊಂಡಾಗ ನೋಡಿ.
ಚೆನ್ನಾಗಿದೆ, ತೋರಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ನಾವು ತಗೊಂಡಿರೋ ಇಷ್ಟೇ ಫ್ರೆಂಡ್ಸ್. ಇದೇ ಫಸ್ಟಾಗಿ ಇಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದಿರೋದು ಹೋಗಿ ಕಡಿಮೆಗೆ ಅಂತ.
ಇನ್ನು ದಿವಂಗೆ ಖುಷಿಗೆ ನಮಗೆ ತಬಕಿತ್ತು
ಇನ್ನೆಲ್ಲ ಜಾಸ್ತಿ ಇನ್ನೂ ಖುಷಿಗೆ ನಮ್ಮನೆಯವ್ರಿಗೆ ತಗೋಬೇಕು, ಖುಷಿಗೂ ತಗೋಬೇಕು, ನನಗೂ ತಗೋಬೇಕು, ನಮ್ಮನೆಯವ್ರಿಗೂ ತಗೋಬೇಕು. ಅದು ಮದ್ವೆಗೆ ಅಂತ ತಗೋತಾ ಇರೋದು, ಇನ್ನೂ ತಗೊಳಕ್ ಹೋಗಿಲ್ಲ. ಬರೀ ಸ್ಯಾರಿ ಒಂದೇನೆ, ಇದೆಲ್ಲ ಸಣ್ಣ ಸಣ್ಣ ಚಿಕ್ಕ ಐಟಮ್ ತಗೊಂಡಿರೋದು, ಅದು 100-100 ರೂಪಾಯಿದ. ಇನ್ನು ಬೇಜಾನ್ ಖರ್ಚು ಮಾಡ್ಸೋದೈತೆ ನಮ್ಮ ಮನೆಯವ್ರ ಹತ್ರ ಅಲ್ಲ ಮುದ್ದು?
ಬೇಜಾನ್.
ಇಲ್ಲ ಫ್ರೆಂಡ್ಸ್, ಸಿಂಪಲ್ ಖರ್ಚು ಮಾಡಿಸ್ತೀನಿ. ನಂಗೆ ಬೇಕಾದ್ರೆ ಮಾತ್ರ, ಇಷ್ಟ ಆದ್ರೆ ಮಾತ್ರ.
ಹ್ಞೂ
ಇಲ್ಲ ಹಂಗೆ ಹೆಂಗ್ ತಗೋತೀನೋ ತಗೊಳಲ್ವೋ, ಬೇಡ ಬಿಡು ಅತ್ತಿಗೆ ಅಂತ ನಾವು ಬೇಡ ಹಂಗೆ. ನಮ್ ಖುಷಿ ಬೇಬಿ ಒಂದ್ ಹತ್ರ ಒಂಚೂರು ಕೈ ಪುಯ್ ಅನ್ನಿಲ್ಲ ಫ್ರೆಂಡ್ಸ್,
ಸುಮ್ ಕೂತಿದ.
ಅಷ್ಟು ಸುಮ್ನೆ ಸೈಲೆಂಟು.
ಅದು ಮೆಟ್ರೋದಲ್ಲೂ ಯಾವುದೋ ಒಂದು ಪಾಪ ಅಳ್ತೈತೆ, ಮೆಟ್ರೋದಲ್ಲಿ ಯಾವುದೋ ಒಂದು ಪಾಪ ಜೋರಾಗಿ ಅಳ್ತೈತೆ.
ನಮ್ ದಿವಂಗ್ ಕರ್ಕೊಂಡು ಹೋಗಿದ್ರೆ ನನ್ ದಿವನೇ ನೆನಪಾಗ್ಬಿಟ್ಟೆ ಫ್ರೆಂಡ್ಸ್. ಆ ಪಾಪು ನೋಡಿ ಸುಮ್ನೆ ಅಳ. ನಮ್ ದಿವ ತಿರುಪತಿಗೆ ಹೋದಾಗ ಹೊಸಿ ಅಳ್ತಿತ್ತಲ್ಲ ಒಂದು, ಯಪ್ಪ ನಂಗೆ ಅದೇ ನೆನಪಾಗ್ಬಿಡ್ತು.
ಹ್ಮ್.
ನಮ್ ದಿವನು ಹಿಂಗೆ ಅಳ್ತಿದ್ನಲ್ಲ, ಹೆಂಗ್ ಸಮಾಧಾನ, ಯಾರು ಎಲ್ಲರೂ ನೋಡವ್ರೆ. ಅವ್ರ ಅಪ್ಪ ಎತ್ಕೊಂಡಿದ್ದೆ ಅವನ ಪಾಪುನ, ಬೇರೆಯವ್ರ ಪಾಪು ಅದು ಅವ್ರು ಎತ್ಕೊಂಡಿದ್ದಾರೆ. ಅವ್ರು ಸುಮ್ನೆ ಅಳ್ತೈತಿ, ಏನಕ್ಕೆ ಅಂತ ಗೊತ್ತಿಲ್ಲ. ನಾನ್ ಅಂತ ಅಂದೆ, ಅವ್ರ ಅಂಗಡಿಗೆ ಹೋಗಿ ನಿಂತ್ಕೊಬಿಟ್ರು. ನಾನ್ ಸುಮ್ನೆ ಆಗ್ಬಿಟ್ಟೆ. ಆಮೇಲೆ ನಮ್ ಖುಷಿ ಮಾತ್ರ ಸೈಲೆಂಟು, ಎಲ್ಲೋಗ್ಲಿ ಸೈಲೆಂಟು ಅಲ್ಲ ಮಗ್ನೆ, ಸ್ಮೈಲಿ ಸ್ಮೈಲಿ, ಯಾವಾಗಲೂ ಸ್ಮೈಲಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.